ನಮಸ್ತೆ ವೀಕ್ಷಕರೇ, ಹೆಚ್ಚಿನ GK ವಿಡಿಯೋಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮಗೆಷ್ಟು ಪ್ರಶ್ನೆಗಳಿಗೆ ಆನ್ಸರ್ ಗೊತ್ತೋ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಒಂದನೇ ಪ್ರಶ್ನೆ, ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಯಾರು? Option A Aryavardhana, option B Vishnuvardhana, option C Chandragupta Maurya, option D Ashoka. ಸರಿಯಾದ ಉತ್ತರ ಆಪ್ಷನ್ ಸಿ ಚಂದ್ರಗುಪ್ತ ಮೌರ್ಯ. ಎರಡನೇ ಪ್ರಶ್ನೆ, ಗುಪ್ತ ಸಾಮ್ರಾಜ್ಯದ ಸ್ಥಾಪಕ ಯಾರು? Option A Bindusara, option B Gautama Buddha, option C Ashoka, option D Srigupta. ಸರಿಯಾದ ಉತ್ತರ ಆಪ್ಷನ್ ಡಿ ಶ್ರೀಗುಪ್ತ. ಮೂರನೇ ಪ್ರಶ್ನೆ, ವರ್ಧನರು ರಾಜವಂಶದ ಸ್ಥಾಪಕ ಯಾರು? Option A Samudragupta, option B Pushyabhuti, option C Harshavardhana, option D Kumaravarma. ಸರಿಯಾದ ಉತ್ತರ? ಸರಿಯಾದ ಉತ್ತರ ಆಪ್ಷನ್ ಬಿ ಪುಷ್ಯಭೂತಿ. ನಾಲ್ಕನೇ ಪ್ರಶ್ನೆ, ಪಲ್ಲವರು ರಾಜವಂಶದ ಸ್ಥಾಪಕ ಯಾರು? Option A Shivaskandavarma, option B Jayasimha, option C Rajavarma, option D Firoz Shah. ಸರಿಯಾದ ಉತ್ತರ? ಸರಿಯಾದ ಉತ್ತರ ಆಪ್ಷನ್ ಎ ಶಿವಸ್ಕಂದವರ್ಮ. ಐದನೇ ಪ್ರಶ್ನೆ, ಚೋಳರು ರಾಜಮನೆತನದ ಸ್ಥಾಪಕ ಯಾರು? ಆಪ್ಷನ್ ಎ ಒಂದನೇ ಪರಾಂತಕ, ಆಪ್ಷನ್ ಬಿ ಒಂದನೇ ರಾಜೇಂದ್ರ ಚೋಳ, ಆಪ್ಷನ್ ಸಿ ಒಂದನೇ ರಾಜಾಧಿರಾಜ ಚೋಳ, ಆಪ್ಷನ್ ಡಿ ವಿಜಯಾಲ ಚೋಳ. ಸರಿಯಾದ ಉತ್ತರ? ಸರಿಯಾದ ಉತ್ತರ ಆಪ್ಷನ್ ಡಿ ವಿಜಯಾಲ ಚೋಳ. ಆರನೇ ಪ್ರಶ್ನೆ, ಕಣ್ವರು ರಾಜವಂಶದ ಸ್ಥಾಪಕ ಯಾರು? Option A Bhumiputra, option B Narayana, option C Susharma, option D Vasudeva Kanva.
ಸರಿಯಾದ ಉತ್ತರ ಆಪ್ಷನ್ ಡಿ ವಸುದೇವ ಕಣ್ವ. ಏಳನೇ ಪ್ರಶ್ನೆ, ಶುಂಗರು ರಾಜವಂಶದ ಸ್ಥಾಪಕ ಯಾರು? Option A Taranatha, option B Pushyamitra Shunga, option C Devabhuti, option D Agnimitra. ಸರಿಯಾದ ಉತ್ತರ ಆಪ್ಷನ್ ಬಿ ಪುಷ್ಯಮಿತ್ರ ಶುಂಗ. ಎಂಟನೇ ಪ್ರಶ್ನೆ, ಮೌರ್ಯ ಸಾಮ್ರಾಜ್ಯದ ಅತ್ಯಂತ ಪ್ರಸಿದ್ಧ ದೊರೆ ಯಾರು? Option A Bindusara, option B Chandragupta Maurya, option C Ashoka, option D Samudragupta. ಸರಿಯಾದಂಥ ಉತ್ತರ ಆಪ್ಷನ್ ಸಿ ಅಶೋಕ. ಒಂಬತ್ತನೇ ಪ್ರಶ್ನೆ, ಗುಪ್ತರು ರಾಜವಂಶದ ಪ್ರಸಿದ್ಧ ದೊರೆ ಯಾರು? Option A Srigupta, option B ಒಂದನೇ Chandragupta, option C Samudragupta, option D Ramagupta. ಸರಿಯಾದ ಉತ್ತರ ಆಪ್ಷನ್ ಸಿ ಸಮುದ್ರಗುಪ್ತ. 10ನೇ ಪ್ರಶ್ನೆ, ವರ್ಧನರು ರಾಜವಂಶದ ಪ್ರಸಿದ್ಧ ದೊರೆ ಯಾರು? Option A Rajavardhana, option B Prabhakaravardhana, option C Pushyabhuti, option D Harshavardhana. ಸರಿಯಾದ ಉತ್ತರ ಆಪ್ಷನ್ ಡಿ ಹರ್ಷವರ್ಧನ. 11ನೇ ಪ್ರಶ್ನೆ, ಪಲ್ಲವರು ವಂಶದ ಪ್ರಸಿದ್ಧ ಅರಸರು ಯಾರು? ಆಪ್ಷನ್ ಎ ಒಂದನೇ Mahendravarma, option B Shivaskandavarma, option C Karikala Chola, option D ಒಂದನೇ ನರಸಿಂಹವರ್ಮ. ಸರಿಯಾದ ಉತ್ತರ ಆಪ್ಷನ್ ಎ ಮತ್ತು ಆಪ್ಷನ್ ಡಿ. ಆಪ್ಷನ್ ಎ ಒಂದನೇ ಮಹೇಂದ್ರವರ್ಮ, ಆಪ್ಷನ್ ಡಿ ಒಂದನೇ ನರಸಿಂಹವರ್ಮ. 12ನೇ ಪ್ರಶ್ನೆ, ಕಣ್ವರು ರಾಜವಂಶದ ಕೊನೆಯ ಅರಸ ಯಾರು? Option A Susharma, option B Bhumimitra, option C Narayana, option D Vasudeva Kanva.
ಸರಿಯಾದಂಥ ಉತ್ತರ ಆಪ್ಷನ್ ಎ ಸುಶರ್ಮ. 13ನೇ ಪ್ರಶ್ನೆ, ಶುಂಗರ ರಾಜವಂಶದ ಕೊನೆಯ ದೊರೆ ಯಾರು? Option A Pushyamitra Shunga, option B Vasudeva Kanva, option C Devabhuti, option D Agnimitra. ಸರಿಯಾದಂಥ ಉತ್ತರ ಆಪ್ಷನ್ ಸಿ ದೇವಭೂತಿ. 14ನೇ ಪ್ರಶ್ನೆ, ಕಣ್ವರು ರಾಜವಂಶದ ಕೊನೆಯ ಅರಸ ಯಾರು? Option A Bhumiputra, option B Vasudeva Kanva, option C Narayana, option D Susharma. ಸರಿಯಾದಂಥ ಉತ್ತರ ಆಪ್ಷನ್ ಡಿ ಸುಶರ್ಮ.